ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದ ವಿಶೇಷ ಅಂತಂದರೆ ಕೋಳಿ ಏನು. ಕೋಳಿ ಏನಿತ್ತು ಅಂದರೆ ಕೋಳಿಗಳು ಅಭಿವೃದ್ಧಿ ಆಗೋದಾಗಲಿ ಮತ್ತು ಅದು ಡೆವಲಪ್ ಆಗೋದಾಗಲಿ ಯಾವುದು ಮಾಡೋಕ್ಕೋಗಲ್ಲ. ಇವತ್ತು ಬೆಳಗ್ಗೆ ಏನಪ್ಪ ಅಂತಂದರೆ ಕೋಳಿ ಏನಿಗೆ ಔಷಧಿನ ನೀಟಾಗಿ ಸ್ಪ್ರೇ ಮಾಡೋದು. ಅಂದರೆ ಕೋಳಿ ಮೇಲೇ ಸ್ಪ್ರೇ ಮಾಡ್ಬೋದು, ಏನೂ ಆಗಲ್ಲ. ಅಂದರೆ ಕಣ್ಣು ಹತ್ರ ಆಗಲಿ, ಒಂದು ಸ್ವಲ್ಪ ಜಾಸ್ತಿ ಕಣ್ಣು ಹತ್ರ ಬೀಳದೆ ಇಡೀ ಬಾಡಿಗೆ ಬಿದ್ದರೆ ಏನೂ ಆಗಲ್ಲ. ಇದನ್ನು ಬ್ರೋಟೆಕ್ಸ್ ಅಂತ ಒಂದು ಔಷಧಿನ ಹೇಳಿದೆ. ಬ್ರೋಟೆಕ್ಸ್ನ ಇವತ್ತು ಮನೆಗೆ ಮತ್ತು ಕೋಳಿಗಳಿಗೆ ಸ್ಪ್ರೇ ಮಾಡಿರೋದು. ನಿಮ್ಮ ಹತ್ರ ಕೋಳಿ ಏನುಗಳೇನಾರು ಜಾಸ್ತಿ ಇತ್ತು ಅಂದರೆ ಕೋಳಿಗಳು ಬೇಗ ಡೆವಲಪ್ ಆಗಲ್ಲ ಮತ್ತು ಕೋಳಿಗಳ ಬೆಳವಣಿಗೆ ಪೂರ್ತಿ ಕಮ್ಮಿ ಆಗುತ್ತೆ. ಮತ್ತು ಕೋಳಿ ಏನು ಜಾಸ್ತಿ ಇತ್ತು ಅಂತಂದರೆ ಕೂದಲು ಉದುರಿಸ್ಕೊಳ್ಳೋದು, ಕೆರ್ಕೊಳ್ಳೋದು ಮತ್ತು ಕೋಳಿ ಗ್ರೌತ್ ಆಗದೆ ಇರೋದು, ಈ ಥರ ತುಂಬ ಪ್ರಾಬ್ಲಮ್ ಆಗುತ್ತೆ. ಆ ಥರದ್ರಲ್ಲಿ ಈ ಥರ ಪೂರ್ತಿ ಮನೆಗೆಲ್ಲ ಸ್ಪ್ರೇ ಮಾಡಿರೋದು ಇವತ್ತು. ಈ ಥರ ಸ್ಪ್ರೇ ಮಾಡಿದ್ರೆ ಏನೂ ಆಗಲ್ಲ, ಯಾವುದೇ ರೀತಿ ಪ್ರಾಬ್ಲಮ್ಮು ಏನೂ ಬರಲ್ಲ. ಬ್ರೋಟೆಕ್ಸ್ನ ಯೂಸ್ ಮಾಡೋದ್ರಿಂದ ಯಾವುದೇ ರೀತಿ ಅಂದರೆ ಮತ್ತು ಅಪಾಯ ಆಗಲಿ, ಏನೂ ಆಗೋದಾಗಲಿ, ಕೋಳಿ ಡೆತ್ ಆಗುತ್ತೆ ಅನ್ನೋದಾಗಲಿ ಯಾವುದೂ ಇರಲ್ಲ. ಬ್ರೋಟೆಕ್ಸ್ನ ಯೂಸ್ ಮಾಡ್ಬೋದು. ನೀಟಾಗಿ ಈ ಥರ ಮನೆಗೆಲ್ಲ ಸ್ಪ್ರೇ ಮಾಡೋದ್ರಿಂದ ಯಾವುದೇ ರೀತಿ ಕೋಳಿ ಏನುಗಳು ಬರಲ್ಲ. ಇದನ್ನ ತಿಂಗ್ಳಿಗೆ ಒಂದು ಸಲ ಇಲ್ಲ ಅಂತಂದರೆ 15 ದಿನಕ್ಕೆ ಒಂದು ಸಲ ಸ್ಪ್ರೇ ಮಾಡಿದ್ರು ಮನೆ ಪೂರ್ತಿ ಕೋಳಿ ನಿವಾರಣೆಗಳಿಗೆ ಬ್ರೋಟೆಕ್ಸ್ನ ಯೂಸ್ ಮಾಡಿ ಮತ್ತು ಈ ಥರ ಮನೆಗೆಲ್ಲ ಸ್ಪ್ರೇ ಮಾಡಿ ಫ್ರೆಂಡ್ಸ್. ಅವಾಗ ಕೋಳಿ ಏನು ಬರಲ್ಲ. ಅತಿ ಹೆಚ್ಚಾಗಿ ಕೋಳಿ ಏನು ಬರೋದು ಕೋಳಿ ಕುಣ್ಸೋತ್ತವು ಅಂದರೆ ಕೋಳಿ.